ಇಷ್ಟೊತ್ನ್ಯಾಗ ಎಷ್ಟು ಜೋರಿಗೆ ಕದ ಯಾರ್ ಬಡಿತಿರ್ಬೇಕ? ಕದ ತೆಗೆದು ನೋಡೇ ಬಿಡ್ತೇನಿ ಯಾರ್ ಬಂದಾರ ಅಂತ. ಬಾ ಬಾ ಒಳಗ.
ತಿರ್ಕಪ್ಪ, ಯಪ್ಪ, ನಿನ್ನ ಮಕ ನೋಡಿ ನನಗ ಬಾಳ ಖುಷಿ ಆತ ಯಪ್ಪ.
ಯವ್ವ, ಅಪ್ಪನ್ ಕಣ್ ತೆಪ್ಪಿಸಿ ಇಲ್ಲಿಗೆ ಯಾಕ ಬರಾಕ್ ಹೋದಿ? ಅಪ್ಪಗೇನ್ರ ಗೊತ್ತಾದ್ರ ಮೊದ್ಲ ಅಪ್ಪ ಸಿಟ್ನ್ಯವ. ನಾ ಇಲ್ಲಿ ಆರಾಮಾಗಿ ಅದೇನಿ. ಗಿರಿಜಾ ಅವರು ಹೇಳಿದ್ರು ನಿಮ್ ತಾಯಿಯವ್ರು ಬಂದು ಹಿಟ್ಟು ರವಾ ಎಲ್ಲ ಕೊಟ್ಟು ಹೋಗ್ಯಾರ ಅಂತ. ಯವ್ವ, ನಮಗ ಆ ಮನ್ಯಾಗ ಜಾಗ ಇಲ್ಲ ಅಂದ ಮ್ಯಾಗ ಆ ಮನ್ಯಾನ್ ಸಂತಿ ತಂದು ಕೊಟ್ಟಿದ್ದು ನನ್ನ ಮನ್ಸಿಗೆ ಬಹಳ ಬೇಜಾರಾತ್ವಿ.
ತಿರ್ಕಪ್ಪ, ಎಷ್ಟು ಕಷ್ಟದಾಗಿದ್ರು ನನ್ನ ಪಾಲಿಗೆ ಬರೋದನ್ನ ನನಗ ಕೊಡ್ರಿ ಅಂತ ಹಕ್ಕ ಮಾಡಿ ಕೇಳುವಂತ ಬುದ್ಧಿನೂ ನಿನಗ ದೇವರು ಕೊಟ್ಟಿಲ್ಲ. ಆದ್ರ ಮನ್ಯಾಗಿರೋರ್ ಬುದ್ಧಿ ಸ್ವಾರ್ಥದಿಂದ ನಿನ್ನ ಆ ಮನೆಯಿಂದ ದೂರ ಮಾಡ್ಬೇಕಂತ ಕಾಯ್ಕೊಂತ ಕುಂತಾರ.
ಯವ್ವ, ಯಾರು ಏನಾದ್ರೂ ಮಾಡ್ಲಿ, ನಿನ್ನ ಆಶೀರ್ವಾದ ನನ್ನ ಮ್ಯಾಗಿತ್ತಂದ್ರ ನನಗೇನು ತೊಂದ್ರೆ ತಾಪತ್ರಯ ಬರುವುದಿಲ್ಲ.
ತಿರ್ಕಪ್ಪ, ನನ್ನ ಆಶೀರ್ವಾದ ಸದಾ ನಿನ್ನ ಮ್ಯಾಗಿರ್ತೈತಿ. ತಿರ್ಕಪ್ಪ, ಈಗ ಮಾತಾಡಕ ಹೊತ್ತಿಲ್ಲ, ನಡಿ ದೌಡು ಎಲ್ಲ ಅರಬಿನ ಗಂಟು ಮೂಟಿ ಕಟ್ಕೋ.
ಯವ್ವ, ಇಲ್ಲಿವೂ ಅರಿಬಿ ಅಂಚಡಿ ಎಲ್ಲ ಗಂಟು ಮುಟ್ಟಿ ಕಟ್ಕೋಬೇಕ?
ನನ್ನ ಮೇಲೆ ಸಿಟ್ಟಿದ್ರ ನನ್ನ ಕೆನ್ನೆಗೆ ಎರಡು ಬಾರಿಸಿ ತೀರಿಸ್ಕೊಂಡ್ ಬಿಡ್ರಿ. ಆದ್ರ ನನ್ ಜೊತೆ ಪಾಪ ಇವರಿಗೆ ಶಿಕ್ಷೆ ಕೊಡ್ಬೇಡ್ರಿ. ನನ್ನ ಮ್ಯಾಗಿನ ಸಿಟ್ಟಿಗೆ ಈ ಮನೆಯಿಂದ ನಮ್ಮನ್ನ ಹೊರಗೆ ಹಾಕಿದ್ರ ನಮ್ಮ ಜೀವನ ಬಹಳ ಕಷ್ಟ ಆಕೈತಿ. ನಾ ಕಷ್ಟ ಪಡೋದಲ್ದ ನನ್ನ ಕಾರಣದಿಂದ ಇವ್ರು ಕಷ್ಟ ಪಡ್ತಾರ, ಅದನ್ನ ನನಗ್ ನೋಡಕ್ ಆಗೋದಿಲ್ಲ.
ಯವ್ವ, ಗಿರ್ಜಾ ಅವರು ಭಾರಿ ಒಳ್ಳೆಯವ್ರ. ಅವ್ರ ಬಗ್ಗೆ ಮನಸ್ನ್ಯಾಗ ಯಾವುದೋ ಒಂದು ಸಂಶಯ ಇಟ್ಕೋಬೇಡ. ಅವರು ನನಗ ಯಾವುದೇ ರೀತಿನೂ ತೊಂದರೆ ಆಗದಂಗ ನನ್ನ ಜೊತೆ ಇರ್ತಾರ.
ತಿರ್ಕಪ್ಪ ತಿರ್ಕಪ್ಪ, ನನಗ ನಿಮ್ಮ ಮೇಲೆ ಯಾವ ಸಿಟ್ಟು ಸೆಡವು ಉಳ್ದಿಲ್ಲ. ನಾನು ನಿಮ್ಮ ಮನೆಗೆ ಸಂತಿ ತಗೊಂಡು ಬಂದು ಕೊಟ್ಟಿದ್ದು ಅದ್ ಹೆಂಗೋ ಏನು ನಿಮ್ಮ ಅಣ್ಣನ ಹೆಂಡತಿ ಕಂಡು ಹಿಡ್ದಾಳ. ಅಷ್ಟ ಯಾಕ, ನಿಮ್ಮಪ್ಪನ ಮುಂದ ಇಲ್ಲದ ಸಲ್ಲದ್ ಹೇಳಿ ಊರಾನ್ ಮಂದಿ ಕೂಡಿಸಿ ಪಂಚಾಯತಿ ಮಾಡ್ಸಕ್ಕೆದಾಳ. ನಿಮ್ಮಪ್ಪ ಒಳ್ಳೆ ಸಿಟ್ನ್ಯಾಗ ಊರಾನ್ ಹಿರಿಯರ್ನ ಕೂಡಿಸಿ ನೀವು ಈ ಊರಾಗ ಎಲ್ಲೇ ಅವತ್ಕೊಂಡದೀರಿ ಅಂತ ಎಲ್ಲಾರ್ಗೂ ಹೇಳಿ ಇಡೀ ಊರು ಹುಡುಕ್ಯಾಡ್ಸಿ ನಿಮ್ಮನ್ನ ಈ ಊರಿಂದ ಹೊರಗ್ ಹಾಕವ್ರದಾರ. ಅದಕ್ಕ ಹಡದ್ ಹೊಟ್ಟಿ ಕೇಳಲಿಲ್ಲ, ಅಲ್ಲಿಂದ ಯಜ್ಞ ಬಿಜ್ಞ ಅಂತ ಓಡ್ಕೊಂಡು ಬಂದೆ. ತಿರ್ಕಪ್ಪ, ಗಿರ್ಜವ್ವ, ನಡ್ರಿ, ನಿಮಗೆಲ್ಲ ಸಾಮಾನ ಸಟ್ಟು ಕಟ್ಕೋರಿ. ಊರಾನ್ ಹಿರಿಯರ್ ಬಂದು ಎಲ್ಲಾರು ನಿಮಗ ಚೀಮಾರಿ ಹಾಕಿ ಈ ಊರ್ ಬಿಡಿಸೋಕ್ಕಿಂತ ಮುಂಚೆ ನೀವ ಈ ಊರು ಬಿಟ್ಟು ಹೋಗ್ರಿ. ತಿರ್ಕಪ್ಪ, ಗಿರ್ಜವ್ವ, ಕೊಲ್ಲವ್ರು ಒಂದು 100 ಮಂದಿ ಇರುವಲ್ರಕ, ಕಾಯವ ಒಬ್ಬವಾದ್ರೂ ಇದ್ದ ಇರ್ತಾನ. ಹೋಗ್ರಿ, ಈ ಊರ್ ಬಿಟ್ಟು ದೂರ ಎಲ್ಲರ ಹೋಗಿ ಆರಾಮಾಗಿ ಬದುಕು ಕಟ್ಕೋರಿ. ತಿರ್ಕಪ್ಪ, ಯಾರಿಗೂ ಕೆಟ್ಟ ಬಯಸ್ತೇ ಇರೋ ನಿನಗ ಎಲ್ಲ ಒಳ್ಳೇದಾಕೇತಿ. ಯಪ್ಪ, ನನ್ನ ಮಾತು ಕೇಳ್ರಿ, ದೌಡ್ ಮಾಡಿ ನಡ್ರಿ. ತಿರ್ಕಪ್ಪ, ಎಲ್ಲೇ ನಿಮ್ಮಪ್ಪ ಊರನ್ ಹಿರಿಯರ್ ಕರ್ಕೊಂಡು ಬಂದ ಏನ?
ಯವ್ವ, ಇಷ್ಟು ದೌಡ ಅಪ್ಪ ಊರ ನೀರ್ಯಾರ ಕರ್ಕೊಂಡ್ ಬಂದಾನ?
ಅಲ್ಲ, ಏಕಾಏಕಿ ಇಲ್ಲಿಂದ ಹೋಗ್ರಿ ಅಂದ್ರ ಇಂಥ ಕತ್ತಲ್ ರಾತ್ರಿಯಾಗ ನಾವ್ ಎಲ್ಲಿ ಹೋಗ್ಬೇಕ? ತಿರ್ಕಪ್ಪ, ಮೊದ್ಲ ನಿಮ್ಮನ್ನ ಈ ಊರಿಂದನ ಬಹಿಷ್ಕಾರ ಮಾಡ್ಯಾರ. ಅಂಥದ್ರೊಳಗ ಈ ಊರಾಗ ನೀವಿಬ್ರು ಹಿಂಗ ಮುಚ್ಕೊಂಡು ಕುಂತಿದ್ದು ಏನಾರ ಊರಾಗ ಗೊತ್ತಾಗೈತೆ ಅಂದ್ರ ಏನಾರ ಕಠಿಣ ಶಿಕ್ಷೆ ಕೊಟ್ಟಗಿಟ್ಟಾರ. ನಡ್ರಿ, ಮೊದ್ಲ ಇಲ್ಲಿಂದ ಜಾಗ ಖಾಲಿ ಮಾಡ್ರಿ. ಆಗ್ಲೇ ಮನಿ ಬಾಗ್ಲ ಬಡ್ಯಾಕತ್ತಾರ ಬಂದ. ಇಂಥದ್ರಾಗ ನಾವ್ ಹೆಂಗ್ ತಪ್ಪಿಸ್ಕೊಂಡು ಹೋಗ್ಬೇಕ? ನೀವು ಒಂದ್ ಕೆಲಸ ಮಾಡ್ರಿ, ನೀವು ಆ ಕಡೆ ನಿಂತ್ಕೊಂಡಿರ್ರಿ, ನಾನು ಕದ ತೆಗಿದು ನೋಡ್ತೇನಿ ಯಾರ್ ಬಂದಾರ ಅಂತ. ಯಾವ್ದ ಕಾರಣಕ್ಕೂ ನೀವು ಅವ್ರು ನನ್ ಜೊತೆ ಮಾತಾಡೋ ಮುಂದ ಹೊರಗ ಬರ್ಬೇಡ್ರಿ.
ಯವ್ವ, ನೀನ ಕಥ ತೆಗಿತೀಯ? ಬೇಡ ಬೇಡ, ಯಾರು ಬಂದಾರೋ ಅಂತ ನಾನು ಕೇಳೇ ಬಿಡ್ತೇನಿ. ನೀನು ಗಿರ್ಜಾ ಅವರು ಒಳಗ್ ಹೋಗಿ ಸುಮ್ನ ಕುಂದ್ರಿ.
ಛೆ, ನಾವ್ ಮಾಡ್ದೇ ಇರೋ ತಪ್ಪಿಗೆ ಯಾಕೆ ನಮಗ್ ಪದೇ ಪದೇ ಶಿಕ್ಷೆ ಆಗಾಕ್ ಕುಂತೈತಿ?
ಗಿರ್ಜಾ ಅವ್ರ, ಈ ಹೊತ್ನ್ಯಾಗ ಅತ್ತು ದುಃಖ ವ್ಯಕ್ತಪಡಿಸೋದಕ್ಕಿಂತಾನು ಧೈರ್ಯದಿಂದ ಮುಂದಿನ ಹಾದಿನ ಹುಡುಕೋಬೇಕ. ಅವನ್ ಕರ್ಕೊಂಡು ಒಳಗ್ ಹೋಗ್ರಿ, ನಾ ಯಾರು ಬಂದಾರ ಅಂತ ನೋಡ್ತೇನಿ.
ತಿರ್ಕಪ್ಪ, ಬಗಾನ ನಿನಗ ಮೈ ಮುಟ್ಟು ಕೈ ಮುಟ್ಟು ಬಂದ್ರ?
ಯವ್ವ, ಯಾವ ಬರ್ತಾನೋ ಬರ್ಲಿ, ನಾನು ಒಂದ್ ಕೈ ನೋಡೇ ಬಿಡ್ತೇನಿ. ಬಾಯ್ ತಗ. ನೀನಾ ಒಳಗ್ ಬಾ. ವೀರನ್ಗೌಡ, ನೀನಾ? ಹ್ಞೂ ತಿರ್ಕಪ್ಪಣ್ಣ, ನಾನ. ಎಷ್ಟೊತ್ತಾತ ಕಥಾ ಬಡ್ಯಾಕ್ ಕುಂತೇನಿ, ದೌಡು ತೆಗಿಲಿಲ್ಲ. ಅಂದಂಗ ದೊಡ್ಡವ, ನೀ ಬಂದು ಬಾಳೊತ್ತಾಗೈತಿ, ಮನ್ಯಾಗ ನಿನ್ನ ಹುಡುಕ್ತಿರ್ತಾರ. ನೀನ ಇಷ್ಟೊತ್ ಮಟ ಇಲ್ಲಿ ಇರುದು ಸರಿಯಲ್ಲ, ಮನಿಗೆ ಹೋಗೋ.
ಈರನ್ಗೌಡ, ಎಲ್ಲ ಬೆಂಕಿ ಹತ್ತಿ ಉರಿಯಾಕ ಕುಂತತಿ.
ಬೆಂಕಿ ಹತ್ತಿ ಉರ್ಯಾಕ್ ಕುಂತೈತೆ ಎಲ್ಲೇ?
ನನ್ ಜಲ ಮಾತಾಡಿಲಿಲ್ಲ ಅಂತ ಮನ್ಯಾಗಿದ್ದಿದ್ದು ಒಟ್ಟು ಹಿಟ್ಟು ರವ ಹಾಕೊಂಡು ಬಂದು ಗಿರ್ಜವ್ ಇದ್ಲು, ಆಕಿ ಕೈಯಾಗ ಕೊಟ್ಟು ಏನಾರ ಸುಡು ಸುಡುದು ಮಾಡ್ಕೊಂಡು ಉಂಡು ಆರಾಮಿರ್ರಿವ, ಏನಾರ ಒಂದು ದೇವ್ರು ದಾರಿ ತೋರಿಸ್ತಾನ ಅಂತ ಹೇಳಿ ಮನಿಗ್ ಹೋಗೇನಿ. ಮನಿಗ್ ಹೋದ್ ಕೂಡ್ಲೆ ನಿಮ್ ದೊಡ್ಡಪ್ಪಗ ಅದ್ ಹೆಂಗ ಪತ್ತೆ ಹಚ್ಚಿದ್ನೋ ಏನೋ, ತಿರ್ಕಪ್ಪ ಇದ ಊರಾಗ ಅದಾನ, ಎಲ್ಲಿ ಹೋಗಿಲ್ಲ. ಊರಾಗ ಪಂಚಾಯತ್ಯಾಗ ಎಲ್ಲಾರ್ನು ಕೂಡಿಸಿ ಯಾವ ಎಲ್ಲದಾನ ಏನ್ ಅನ್ನೋದು ಕಂಡು ಹಿಡಿದು ಅವನ್ನ ಈ ಊರಿಂದನ ಉಚ್ಚಾಟನೆ ಮಾಡ್ಬೇಕಂದ ಹಿರಿಯರ್ನ ಭೇಟಿಯಾಗಿ ಕೂಡ್ಸಾನ. ಇದ್ರ ಹಿಂದ ಎಲ್ಲ ನನ್ನ ದೊಡ್ಡ ಸಸಿದ ಕೈವಾಡ ಐತಿ ಅಂತ ನನಗ ಗುರ್ತೈತಿ. ಆದ್ರ ನಾ ಏನು ಮಾಡೋ ಪರಿಸ್ಥಿತಿಯೊಳಗಿಲ್ಲ. ಅದಕ್ಕ ಅವ್ರ ಇಲ್ಲಿ ಬರಕ್ಕಿಂತ ಮುಂಚೆ ಮೊದಲ ತಿರ್ಕಪ್ಪನ ಈ ಮನಿಯಿಂದ ಹೊರಗ್ ಕಳಿಸ್ಬೇಕ ಅಂತ ಓಡಾಡಿ ಬಂದೆ.
ದೊಡ್ಡವ, ಎಂತ ಕೆಲಸ ಮಾಡಿದಿ? ಸ್ವಲ್ಪ ದಿನ ಸುಮ್ನೆ ಇದ್ದಿದ್ರ ಪಾಪ ಗಿರ್ಜಕ್ಕ ತಿರ್ಕಪ್ಪಣ್ಣ ಆರಾಮಾಗಿ ಇದ ಮನ್ಯಾಗ ಇರ್ತಿದ್ರು. ನಾವ್ ಅನ್ಕೊಂಡಂಗ ಯಾವ್ದು ಆಗ್ಲಿಲ್ಲ.
ವೀರನ್ಗೌಡ, ನಾವ್ ಅನ್ಕೊಂಡಂಗ ಯಾವ್ದು ನಡೆಯಂಗಿಲ್ಲ. ಹಂಗಾಗಿದ್ರ ಬೆಳಗ್ ಹರಿತಿತ್ತೋ ಇಲ್ಲ. ಆಗಿದ್ದು ಆಗೋಗೈತಿ. ಈಗ ಮುಂದೆ ಏನ್ ಮಾಡೋದು ಅಂತ ವಿಚಾರ ಮಾಡ್ರಿ.
ಗಿರ್ಜಕ್ಕ, ವಿಚಾರ ಮಾಡ್ಕೊಂತ ಕುಂದ್ರಾಕ ನಮ್ಮ ಹಂತೇಲಿ ವೇಳೆ ಇಲ್ಲ. ನಡಿ ತಿರ್ಕಪ್ಪಣ್ಣ, ಗಿರ್ಜಕ್ಕ, ನಿಮ್ಮ ಎಲ್ಲಾ ಬಟ್ಟಿ ಬರೀ ತುಂಬ್ಕೊಂಡ ಹೋಗೋನು. ನಿಮ್ಮನ್ನ ಯಾವ್ದಾದ್ರೂ ಸೇಫ್ ಆಗಿರೋ ಒಂದು ಊರಿಗೆ ಸೇರ್ಸು ಜವಾಬ್ದಾರಿ ನಂದೈತಿ.
ಅಷ್ಟು ಮಾಡಿ ಪುಣ್ಯ ಕಟ್ಕೋರ ಈರನ್ಗೌಡ. ವೀರನ್ಗೌಡ, ನಿನ್ನಂತ ಒಳ್ಳೆ ಹುಡುಗಗ ನಮ್ಮ ಮಂದಾಕಿನಿ ಬಹಳ ದೊಡ್ಡ ಮೋಸ ಮಾಡ್ಬಿಟ್ಲು. ಆಕಿ ತೆರಪಿ ನಾ ನಿನಗ ಕ್ಷಮೆ ಕೇಳ್ತೇನೆ. ಆಕಿ ನಿನ್ನಂತ ಒಳ್ಳೆ ಗಂಡನ್ನ ಕಳ್ಕೊಂಡಾಳ ಅಂದ್ರ ಅದ ಆಕಿದ ದುರಾದೃಷ್ಟ.
ಗಿರ್ಜಕ್ಕ, ನನ್ ಜೀವನ ಮುಗಿದ್ ಹೋದ್ ಕತಿ, ಅದ್ರ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ. ನಡೀರಿ, ಮೊದ್ಲ ನಿಮ್ಮನ್ನ ನಾನು ಒಂದು ದಡಕ್ಕ ಸೇರಿಸ್ಬೇಕ. ಗಿರ್ಜಾವ್ರ, ನಿಮ್ ಬಟ್ಟಿ ಬರೀ ಎಲ್ಲ ತಗೊಂಡು ಬರ್ರಿ.
ಸರಿ.
ತಿರ್ಕಪ್ಪಣ್ಣ, ಯಾರೇ ಬಂದ್ರ ಅಂದ್ರ ಅಪ್ಪ ಊರಾನ್ ಹಿರಿಯರ್ನ ಎಲ್ಲಾರ್ನು ಕರ್ಕೊಂಡು ಬಂದಾನ ಅನ್ನಂಗಾತ.
ಅಯ್ಯೋ, ಮುಂದ ನಮ್ ಗತಿ?
ತಿರ್ಕಪ್ಪಣ್ಣ, ನಿಮ್ಮಿಬ್ಬರಿಗೆ ಉಳ್ದಿರೋದು ಒಂದ ದಾರಿ. ಹಿತ್ತಲ ಬಾಗಲ್ದಾಗ ಹಾಸಿ ನೀನು ಗಿರ್ಜಕ್ಕ ಹೆಂಗಾದ್ರೂ ಇಲ್ಲಿಂದ ತಪ್ಪಿಸ್ಕೋರಿ. ವೀರನ್ಗೌಡ, ಇಲ್ಲಿಂದ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಯಾವ್ದೂ ಒಂದು ಅರ್ಥ ಆಗವಲ್ದ. ತಿರ್ಕಪ್ಪಣ್ಣ, ಈಗ ಇದ್ರ ಬಗ್ಗೆ ವಿಚಾರ ಮಾಡ್ಕೊಂಡು ಕುಂದ್ರುವಂತ ಸಮಯ ಅಲ್ಲ. ಮೊದ್ಲ ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ ನಿಮಗ ಒಂದು 100 ವರ್ಷ ಆಯುಸ್. ಮೊದಲ ಇಲ್ಲಿಂದ ತಪ್ಪಿಸ್ಕೋರಿ, ಮುಂದೆ ನಿಮಗ ಯಾವ್ದರ ಒಂದ್ ದಾರಿ ಸಿಕ್ಕ ಸಿಕ್ತತಿ.
ಈರನ್ಗೌಡ ಹೇಳೋದು ಖರೆ ಐತಿ. ಮೊದಲ ಇಲ್ಲಿಂದ ತಪ್ಪಿಸ್ಕೋರಿ. ನಾವು ಇಲ್ಲಿಂದ ಮೊದ್ಲ ತಪ್ಪಿಸ್ಕೊಳ್ಳೋಣ, ಆಮೇಲೆ ಎಲ್ಲಿಗೆ ಹೋಗ್ಬೇಕು ಅಂತ ವಿಚಾರ ಮಾಡೋಣಂತ.
ತಿರ್ಕಪ್ಪಣ್ಣ, ಅವರು ಕದಾ ಮುರಿದು ಒಳಗ್ ಬರೋಕ್ಕಿಂತ ಮುಂಚೆ ನೀವಿಬ್ರು ಇಲ್ಲಿಂದ ಕಣ್ಮರೆ ಆಗ್ರಿ. ಹಾ ಸರಿ, ನೀ ಹೇಳ್ದಂಗ ಮಾಡ್ತೀವಿ.
ವೀರನ್ಗೌಡ ಹುಷಾರ.
ನನ್ ಬಗ್ಗೆ ನೀವೇನು ವಿಚಾರ ಮಾಡ್ಬೇಡ್ರಿ, ಹೋಗ್ರಿ. ದೊಡ್ಡವ, ನೀನು ಹಿತ್ತಲ ಬಾಗಲ್ದಾಗ ಹಾಸಿ ಸೀದಾ ಮನ್ಯಾಗ ಹೋಗಿ ಏನು ತಿಳಿಲಾರ್ದವ್ರಂಗ ಸುಮ್ಮನೆ ಕುಂತ್ ಬಿಡ್ಬೇಕ. ಯಾರ ಹತ್ರನೂ ಈ ವಿಷಯದ ಬಗ್ಗೆ ಒಟ್ಟ ಮಾತಾಡ್ಬೇಡ, ಬಾಯಿ ಬಿಡಾಕ ಹೋಗ್ಬೇಡ.
ವೀರನ್ಗೌಡ ಹಿಟ್ಟು ತಂದು ಕೊಟ್ಟ ಎಪ್ಪಿ ಬಿದ್ದು ಪಾಪ ನನ್ನ ಮಗ ರಾತ್ರಿ ರಾತ್ರಿ ಈ ಊರ್ ಬಿಟ್ಟು ಹೋಗಂಗಾತ. ಇನ್ನ ಯಾರ ಮುಂದು ಉಸುಲು ಬಿಡೋದಿಲ್ಲ.
ಸರಿ, ನೀವು ಮೂರು ಮಂದಿ ನಡೀರಿ, ಕದಾ ತೆಗೆದು ನಾನು ಕೇಳ್ತೇನಿ ಯಾರು ಬಂದಾರ ಅಂತ.
ಕಪ್ಪ ಗಿರ್ಜವ್ವ, ನಡ್ರಿ ಮೊದ್ಲು ಹೋಗೋಣ.
ವೀರನ್ಗೌಡ, ನಾವಿನ್ನ ಹೋಗ್ ಬರ್ತೀವಿ. ತಿರ್ಕಪ್ಪಣ್ಣ, ಒಟ್ಟ ಎಲ್ಲರ ಹೋಗ್ರಿ, ಚಂದಿಗೆ ಇರ್ರಿ, ಅಷ್ಟ ಸಾಕು.
ವೀರನ್ಗೌಡ, ಆದಷ್ಟು ಬೇಗ ನಿನ್ನ ಮತ್ತ ಭೇಟಿ ಆಗಂಗಾಗ್ಲಿ.
ಆಯ್ತು, ಹೋಗಿ ಬರ್ರಿ.
ಕೆಲ ನನ್ನ ಮಕ್ಕಳ, ಯಾರಿಷ್ಟು ಜೋರ್ ಕದ ಬರ್ಸ್ತೀರಿ? ತಡಿ, ನಿಮಗೈತೀಗ. ನನ್ನ ಮಕ್ಕಳ, ಇವತ್ತ ನೀವ ಹುಟ್ಲಿಲ್ಲ ಅಂತ ಅನಿಸ್ಬಿಡ್ತೇನೆ. ಯಾರದ? ಆ, ನೀನಾ? ಅದು ಇಷ್ಟೊತ್ನ್ಯಾಗ ಇಲ್ಲಿ?
ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವವರು ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟ್ ಬಾಕ್ಸಿಗೆ ಹೋಗಿ ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ಒಂದು ನೋಟಿಫಿಕೇಶನ್ ತೋರಿಸ್ತೈತಿ. ದಯಮಾಡಿ ಎಲ್ಲರೂ ಕೂಡ ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ.